Hi guys, welcome back Swathi A S YouTube channel.
Swathi A S channel
So ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಕಂಪ್ಲಿಗೆ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ಮೊನ್ನೆ ಜಾತ್ರೆ ಆಯಿತು, ಕಂಪ್ಲಿ ಜಾತ್ರೆ. ಸೊ ಇವತ್ತು ನಾವು ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ಎಕ್ಸಿಬಿಷನ್ ಇದೆ, ಎಕ್ಸಿಬಿಷನ್ ಆಡೋಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ನಮ್ಮ ಬ್ಲಾಗ್ ಇದೇ ಆಗಿರುತ್ತೆ, ಕೊನೆವರೆಗೂ ನೋಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ like and share and comment, subscribe.
support ಮಾಡಿ.
Guys, ಕಂಪ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬಸ್ ಬರಲಿಲ್ಲ, ಅದಕ್ಕೆ ಆಟೋದಲ್ಲಿ ಹತ್ತಿದ್ವಿ, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಕಂಪ್ಲಿ ತೋರಿಸ್ತೀನಿ. ಗೈಸ್, ಕಂಪ್ಲಿ is coming. Kampli ನೋಡಿ. ಸೊ ಇದು ಕಂಪ್ಲಿ ಬಸ್ ಸ್ಟಾಪ್. ಲಾರಿನೇ ಕಾಣ್ತಾವಲ್ಲ, ಇದೆ ಕಂಪ್ಲಿ ಬಸ್ ಸ್ಟಾಪ್.
ಜಾತ್ರೆ ಹೊಂಟಿದ್ವಿ.
ಕಂಪ್ಲಿಗೆ ಬಂದ್ವಿ. ಸೊ ಕಂಪ್ಲಿ ಸರ್ಕಲ್ ಇದೆ. ಸೊ ಜಾತ್ರೆ ನೋಡ್ಬೇಕಂದ್ರೆ ಒಳಗೋಗ್ಬೇಕು. Pushpa. So Kampli main road ಇದು. ಸೊ ಫುಲ್ ರಶ್ ಇದೆ. ಬಲೂನ್ಸ್ ಇದಿನ್ನ ಸ್ಟಾರ್ಟಿಂಗ್. ಡಾಲ್ ತಗೊಂಡು ಹೊಂಟಿದಾರೆ ನೋಡ್ರಿ ಆಂಟಿ. ಫುಲ್ ರಶ್ ಐತಲ್ಲ. ಇನ್ನು ಇವತ್ತು ಕಮ್ಮಿ ಆಗಿರೋದು, ನಾವು ಮೂರು ದಿನ ಬಿಟ್ಟು ಬಂದಿದ್ದೀವಿ. ಸೊ ಬೇಗ ಬಂದಿದ್ರೆ ಇನ್ನೂ ಫುಲ್ ರಶ್ ಇರೋದು. ಮಾರಮ್ಮನ ಗುಡಿ, ಮಾರಮ್ಮ ದೇವಿ ಗುಡಿ. ಸೊ ಇಲ್ಲಿಂದ ಫುಲ್ ರಶ್ ಇರುತ್ತಾ. ಅಲ್ಲಿ ತೇರ್ ತಾ ಕಾಣುತ್ತಲ್ಲ, ಅದೇ ತೇರು. ಗುಡಿ ಮುಂದೆ ಐತೆ, ಗುಡಿ ಮುಂದೆ ತೋರಿಸ್ತೀನಿ.
ಹಲೋ, ಜಾತ್ರಾಗ ಕೊಡಿಸಿದಿ.
ಈ ಆಲ್ಮೋಸ್ಟ್ ಅಲ್ಲ ನನ್ನ ಫೇವ್ರೆಟ್ ಅಂದ್ರೆ ಇಯರಿಂಗ್ಸೇ. ನಾನು ಜಾಸ್ತಿ ತಗೊಳೋದು ಕೂಡ ಇಯರಿಂಗ್ಸೇ. ಇವೆಲ್ಲ ಶಾರ್ಟ್ ಇಯರಿಂಗ್ಸ್, ನನಗೆ ಭಾಳ ಲಾಂಗ್ ಇರ್ಬೇಕು. ಸೊ ಲೈಟಿಂಗ್ ಹೇರ್ ಬ್ಯಾಂಡ್ ಹಾಕ್ತೀನಿ ನೋಡಿ ಈಗ. ನನ್ನ ಫೇವ್ರೆಟ್ ಇಲ್ಲಿದೆ ನೋಡಿ.
ನಿಮ್ ನಿಮ್ಮೂರ್ ಜಾತ್ರೆ ನಿಮ್ಮೂರ್ ಜಾತ್ರೆ ನಾವ್ ಬಂದ್ರಿ.
ಸೊ ತೇರಿದೆ ನೋಡಿ ಗಾಯ್ಸ್. ಬ್ಯಾಗ್ಸ್ ನಾವೆಲ್ಲ ನೋಡೋದೇ ಆಯ್ತು, ಇನ್ನು ಏನು ಪರ್ಚೇಸೇ ಮಾಡಿಲ್ಲ. ರೆಡಿ ಡಾಲ್ ಇದೆ ಬಸವಣ್ಣನ ತೇರೇ ಆಗಿದ್ದಿಲ್ಲಿ.
ದೇವಸ್ಥಾನ ಒಳಗ
ಪೇಟೆ ಬಸವೇಶ್ವರ ದೇವಸ್ಥಾನ.
ಹೋಗಿ ಬಳೆ ತೋರಿಸ್ತೀನಿ.
ಸ್ವೀಟ್ಸ್ ಎಲ್ಲ ಇದಾವ ನೋಡಿ ಗಾಯ್ಸ್. ಹ್ಮ್ ದಾರಿನೇ ಬಿಡಲ್ಲ ಜನ. ರಾವಣವ್ರು ಫಸ್ಟ್ ಫಸ್ಟ್ ಹೋಗ್ತಿದ್ರು. ಶಿವು ಏನ್ ತಗಂದಿ?
ಬಳೆ ಅಲ್ಲಿ ಅಲ್ಲಿ ಚೆನ್ನಾಗದಾವ, ಅಲ್ಲಿ ಚೆನ್ನಾಗದಾವ. ಸುಮ್ನೆ ಬಳೆ ನೋಡು. ಚಾವು ಇಲ್ಲಿ ಬಾ, ಅಲ್ಲಿ ಚೆನ್ನಾಗದಾವ ಬಳೆ.
ಈ ಕಡೆ ಎಲ್ಲ ಬಳೆನೇ ಜಾಸ್ತಿ, ಇದೆಲ್ಲ ಬಳೆ ಬಜಾರ್.
ಸರಿ, ಒಂದ್ ರುದ್ರಾಕ್ಷಿ ನೋಡಮ್ಮ.
ತಗೋ. ಸೊ ಇನ್ನೂ ಲಾಂಗ್ ಇದೆ ಜಾತ್ರೆ, ಸೊ ಅಷ್ಟು ವಿಡಿಯೋ ಮಾಡೋಕ್ಕಾಗಲ್ಲ, ಲಾಂಗ್ ವಿಡಿಯೋ ಆಗುತ್ತೆ. ಸೊ ಅದಕ್ಕೆ ನಾನು ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಮಾಡಿರ್ತೀನಿ ಗೈಸ್. ಸೊ ಎಂಡ್ ಆಯ್ತು. ಸೊ ಇಲ್ಲಿ ವೆಂಕಟೇಶ್ವರ ಗುಡಿ ಐತೆ ನೋಡ್ರಿ. ಸೊ ಇಷ್ಟೇ ಲಾಸ್ಟ್, ನಾನು ಹೋಗಲ್ಲ. ಆಂಜನೇಯ ಸ್ವಾಮಿ ದೇವಸ್ಥಾನ.
ಹಿಡ್ಕೊಳ್ಳ ಯಾವ ನನ್ ಜೊತೆ
ಸೊ ಜಾತ್ರೆಯಲ್ಲಿ ಕಳೆದೋಗ್ತಾರೆ ಇವರು, ಕೈ ಮಾತ್ರ ಬಿಡ್ತಿಲ್ಲ ಅವಾಗಿಂದ. ಜಾತ್ರೆಯಲ್ಲಿ ಕಳೆದೋಗ್ತಾರ ನಮ್ಮ ಮೋಸ್ಟ್ಲಿ ಅಲ್ಲ?
ಇಲ್ಲ ಫ್ರೆಂಡ್ಸ್, ಮತ್ತೆ ಫುಲ್ ರಶ್ ಇದೆಲ್ಲ, ಹಾಗಾಗಿ ಹಿಡ್ಕೊಂಡೇ ಬರ್ತಾ ಇದೀವಿ, ಹೌದಲ್ವಾ?
ಹೌದೌದು, ಕಳೆದೋಗ್ಬಿಡ್ತಾರೆ ಇವರು ಪಾಪ, ಕಂಪ್ಲಿಗೆಲ್ಲ ಹೊಸಬ್ರು. ಸೊ ಅದಕ್ಕಾಗಿ ಕೈ ಅವಾಗಿಂದ ಬಿಡ್ತಾ ಇಲ್ಲ. ಸೊ ನಮ್ ಶಾವ ಐಟಮ್, ಯಾಕಂದ್ರೆ ಅಡಿಗೆ ಮಾಡೋರು ಇವ್ರೇ ಅಲ್ಲ.
ತೀಡೋ ಅದವನ ಅಂತ ನೋಡಿದ್ನ್ಯಾ, ಅದಾವ ಅಷ್ಟಕ್ಕೊಂದಿಲ್ಲ.
ಚಪಾತಿ ತೀಡೋದು ಅಷ್ಟು ತೆಳ್ಳಂದಿಲ್ಲ ಬಾ. ಸೊ ಚಪಾತಿ ತೀಡೋದ್ ಬೇಕಿತ್ತು ಅವರಿಗೆ, ಫುಲ್ ತೆಳ್ಳಗಿರೋದಿಲ್ಲ. ಹ್ಮ್ ಸೊ ಬಳೆ ತಗೋಬೇಕು. ಗೈಸ್, ಈ ಕಲರ್ ತಗೊಂಡಿದ್ದೇವೆ ನಾವು ಬಳೆನ. ಸೊ ಗೋಲ್ಡನ್ ಅಂತ ಡ್ರೆಸ್ ಇತ್ತು, ಸೊ ಅದಕ್ಕೆ ಈ ಬಳೆ ಪರ್ಚೇಸ್ ಮಾಡಿದೀವಿ. ಸೊ ಇವೇ ಚೆನ್ನಾಗಿದ್ದು, ನಮ್ಗಿದೇ ಇಷ್ಟ ಆಯ್ತು. ಶಿವಣ್ಣ ಯಾವ್ದು ತಗೊಂತೀರಿ?
ನನ್ಗೆ ಇವು ಇಷ್ಟ ಆಗಿದೆ, ಇವು ಇಷ್ಟ ಆಗಿದೆ ಫ್ರೆಂಡ್ಸ್.
ಮತ್ತೆ ಕಟನ ಬಿಡ್ತೀರಲ್ಲಮ್ಮ, ಕಟನ ಬಿಡ್ತೀಯಲ್ಲ ಹಂಗೆ.
ನೋಡು, ಆಗಲ್ಲ ಇವು.
ಪ್ಯಾಕ್ ಮಾಡಿ ನಾ ಹನ್ನೆರಡು ಕರೆಕ್ಟ್ ಕೊಟ್ಟು ನಾನು ಕೊಡೋದಿಲ್ಲ, ಮೋಸ ವ್ಯಾಪಾರ ಇಲ್ಲಮ್ಮ.
ನೋಡಕತ್ತೀನಿ ನಾನು.
ಇಲ್ಲ ಇದಾವಲ್ಲ ನೋಡು ಎಷ್ಟು ಬೇಕಂತ
ಸೊ ಇವು ಪರ್ಚೇಸ್ ಮಾಡಿದ್ವಿ ನಾವು.
ಆಂಟಿ ಬಿಡು, ತೋರಿಸು.
ತಗೊಮ್ಮ.
ಜಾತ್ರೆ ಎಲ್ಲ ತಿರ್ಗಾಡಿ ಸುಸ್ತಾಯ್ತು. ಸೊ ಅದಕ್ಕೆ ಕಚೋರಿ ತಿನ್ಕೊಂಡು
ಶ್ರಾವಣಿ ಅವರು ಕೂಡ ಕಚೋರಿ ತಿಂತಿದ್ದಾರೆ ಇಲ್ಲಿ. ನೀವು ಬನ್ನಿ, ಜಾಯ್ನ್ ಆಗಿ ಫ್ರೆಂಡ್ಸ್. ಹೇಗಿದೆ ಶ್ವಾತಿ ಅವರೇ?
ಸೂಪರ್, ನನ್ನ ಫೇವ್ರೆಟ್.
ಹೌದಾ? ಇವ್ರು ತಿನ್ನೋದ್ ನೋಡಿ ನನಗೂ ತಿನ್ಬೇಕು ಅನ್ಸುತ್ತೆ, ಬಟ್ ಆಕ್ಚುಲಿ ಫುಲ್ ರಶ್ ಇದೆ, ಫುಲ್ ರಶ್ ಇದೆ ನೋಡ್ರಿ ಫ್ರೆಂಡ್ಸ್. ಆ ಇವ್ರನ್ನ
ಹೇಗಿದೆ? ನನ್ಗೆ ಹೇಳಿದ್ರಲ್ಲ, ನನಗೆ ಕೇಳಿದ್ರು, ಇವಾಗ ಇವ್ರು ಹೇಳ್ತಾರೆ ನೋಡಿ ಟೇಸ್ಟ್ ಹೇಗಿದೆ. ಚೆನ್ನಾಯ್ತಾ? ಆಲ್ಮೋಸ್ಟ್ ಆಲ್ ಇದು ನನ್ನ ಫೇವ್ರೆಟ್. ಸೊ ಯಾವಾಗಾದ್ರೂ ನಾನು ಕಂಪ್ಲಿಗೆ ಬಂದರೆ ಇದು ಕಚೋರಿ ಮಾತ್ರ ಮಿಸ್ಸೇ ಮಾಡಲ್ಲ. ಸೊ ನನ್ನ ಫೇವ್ರೆಟ್ ಇದು. ಅಂಬೇಡ್ಕರ್ ಮೂರ್ತಿ ನೋಡಿ ಎಷ್ಟು ಚೆನ್ನಾಗೈತಲ್ಲ, ಜೋಡಿ ಎತ್ತು ರಾಧಾಕೃಷ್ಣ. ಗಾಯ್ಸ್, ಜಾತ್ರೆ ಎಲ್ಲ ಮುಗಿಸ್ಕೊಂಡು ಸೊ ಇವಾಗ ಎಕ್ಸಿಬಿಷನ್ ಇದೆ, ಎಕ್ಸಿಬಿಷನ್ ಹತ್ರ ಹೋಗ್ತಾ ಇದ್ದೀವಿ ನಾವು.
ಬನ್ನಿ, ನೀವು ಹೋಗೋಣ.
ಎಕ್ಸಿಬಿಷನ್ ಹತ್ರ ತೋರಿಸ್ತೀನಿ ಬನ್ನಿ. ಗಾಯ್ಸ್, ಎಕ್ಸಿಬಿಷನ್ಗೆ ಬಂದಾಯ್ತು. ಸೊ ಇಲ್ಲಿ ನಾವೇನು ಪರ್ಚೇಸ್ ಮಾಡಲ್ಲ, ಮಸಾಲೆ ಐಟಮ್ ಇದೆಲ್ಲ.
ಇಲ್ಲಿ ಇಯರಿಂಗ್ಸ್
ಇದೆಲ್ಲ ಶಾಪ್ ಇಯರಿಂಗ್ಸ್.
ಎಂಟ್ರೆನ್ಸ್ ಇದೆ
ಸೊ ಡ್ರೆಸ್ ಇದಾವ ನೋಡ್ರಿ,
ಮಿಡಿಲ್ ಹಂಗ ತಗೊಂಡ್
ಮಿಡೀಸ್, ಚೂಡಿದಾರ, ಟಾಪ್ಸ್. ಸೊ ಇದೆ ನೋಡ್ರಿ ಎಕ್ಸಿಬಿಷನ್. ಸೊ ಯಾಕೋ ಕಮ್ಮಿ ಹಾಕಿದಾರೆ ಈ ಸಾರಿ, ಯಾವಾಗ್ಲೂ ಜಾಸ್ತಿ ಹಾಕ್ತಿದ್ರು. ಸೊ ಈ ಕಡೆ ಲೈಟಿಂಗ್ ಕೂಡ ಹತ್ತಿಲ್ಲಪ್ಪ, ಕಮ್ಮಿ ಕಾಣಿಸ್ತೈತೆ. ಇವು ಬರ. ಸೊ ನಾವು ಫಸ್ಟ್ ಯಾವ್ದು ಆಡ್ತೀವಿ ಅಂದ್ರೆ,
ಸ್ವಾತಿ ಎಜುಕೇಶನ್
ಸೊ ನನ್ನ ಫೇವ್ರೆಟ್ ಇದಾಡ್ತೀನಿ ನೋಡಿ, ಫಸ್ಟ್ ಇದಾಡ್ತೀನಿ ನಾನು. ಸೊ ಪಾಪ್ಕಾರ್ನ್. ಸೊ ಅಲ್ಲೊಂದೈತೆ, ಬಟ್ ನನಗೆ ಅದು ಇಷ್ಟ ಇಲ್ಲ. ಫಸ್ಟ್ ನಾನು ಇದೇ ಆಡ್ತೀನಿ. ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಎಲ್ಲರೂ ಇದೇ ಆಡೋದು. ನಮ್ ಜಾನಪದ ಸಾಂಗ್ಸೇ ಗಿಚ್ಚೆ ಈ ತರ ಗೇಮಿಗೆಲ್ಲ ನಿಂತ್ಕೊಂಡು. ಸೊ ಸೊ ನಾಟ್ಕಂತಾರೆ ಇವರು. ಇಲ್ಲ ನೋಡ್ರಿ, ಚೆನ್ನಾಗೈತಲ್ಲ ಮಕ್ಳಿಗೆ ಆಡಕ.
ಸೊ ಸ್ನ್ಯಾಪ್ ಲವರ್ ಅವಲ್ಲ ಸ್ನ್ಯಾಪ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾವು ಅಲ್ಲಿ ಒಳಗ್ ಹೋದ್ಮೇಲೆ ನೆಕ್ಸ್ಟ್ ವಿಡಿಯೋ. ಗೈಸ್, ನಾವೀಗ ಎಕ್ಸಿಬಿಷನ್ ಆಡಕ್ ಹೋಗ್ತಾ ಇದೀವಿ. ಇವ್ರು ಸ್ವಲ್ಪ ಬರಲ್ಲ, ಇವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಸೊ ಅದಕ್ಕೆ ನಾನು ಶ್ರಾವಣಿ ಅವ್ರು ಹೋಗ್ತಾ ಇದೀವಿ. ಸೊ ಬನ್ನಿ.
ಯಪ್ಪ ತಕ್ಕತೈ ಮಾವ ನನ್ನ ಗಡಸ ಕಾಡುವ ಮೈ ಮೈ ಜೋಡಿ ತಕ್ಕತೈ ಮಾಡುನು ಇಬ್ರು ಎಂಜಾಯ್ ಕುಣಿವ ನನ್ ಜೋಡಿ ತಕ್ಕತೈ ಮಾಡುನು ಇಬ್ರು ಎಂಜಾಯ್.
Game start.
ಅಳ್ಗ ಹಳ್ಳೊಡ್ಗ ಅಲ್ಲೋಡ್ ಅಲ್ಲೋಡು.
Colors by Cola makes you wish everything was as vibrant.
Number ಕೊಟ್ರೆ ಬರ್ತೈತಿ ಪುಣ್ಯ, ಲಂಗ ದಾವಣೆಗ ಮಸ್ತ ಕಾಂತಿ ಲಾವಣ್ಯ.
ಫಾಸ್ಟ್ ಇಲ್ಲ.
ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾಚರು ಬೇರೆ ತಿನ್ನಕ ಬರ್ತಾರೆ ರಾಜಣ್ಣ, ಚಾಚರು ಬರಿ ತಿನ್ನಕ ಬರ್ತಾರೆ ಲಾವಣ್ಯ. ನಾನು ನನ್ನ ದೋಸ್ತ ಅಲ್ಲ, ಎಲ್ಲದಕ್ಕೂ ಮಸ್ತ ಅಂದ್ರ ಮಾಡಿ ಹಸ್ತಾರೆ ಇಲ್ಲ.
ಗಾಯ್ಸ್ ನಾಚ್ಕೊಂಡ್ಬಿಟ್ಟಿನಿ. ಏ ಇಬ್ರು ಮಾಡೋಣ.
ಶ್ರಾವಣಿ ಅವ್ರು ನೋಡಿ. ಸೊ ಲೈಟ್ ಕತ್ಲ ಇದೆ, ಏನು ಕಾಣಲ್ಲ. ಸೊ ಫುಲ್ ಮೇಲೆ ಹೋಗ್ತೀವಿ.
ಅಮ್ಮ ಆಡ್ಬೇಡ ಅಂದಿದ್ಲು.
ಸೊ ಈಗ ನಮ್ಮಮ್ಮ ಆಡ್ಬೇಡ್ರಿ ಅಂತ ಅಂದಿದ್ಲು. ನಾವು ಭಯ ಪಡ್ತೀವಿ ಅಂತ, ನಾವು ಭಯ ಪಡೋರೆಲ್ಲ ಸುಳ್ಳು ಅನ್ಸ್. ಸರಿ, ರೀಲ್ಸ್ ಮಾಡ್ತೇವೆ.
ಏ ಚಿನ್ನಿ ಲೈಟ್ ಐಪ.
ಸೊ ಫುಲ್ ಮೇಲ್ ಬಂದಿದೀವಿ ನಾವು. ಸೊ ನನ್ನ ಫ್ರೆಂಡ್ ಟೂ ಮೆಂಬರ್ಸ್ ಅಂದ್ರ ಅದಕ್ಕೆ ಇಬ್ರೇ ಕುಂತಿದೀವಿ. ನನ್ನ ಫ್ರೆಂಡ್ ಇನ್ನೊಂದ್ರಲ್ಲಿ ಹೋದ್ಲು. ತಂಗಲಕ್ಕೆ ಓ ಬೊಮ್ಮಲಕ್ಕ ಲಕ್ಕ ಬಾ. ಕಂಪ್ಲಿ ನೋಡ್ರಿ.
ಚೆನ್ನಾಗ್ ಲೈಟ್ ಹಾಕಿ ಮಾಡಕ್ ಬಾ ಇಲ್ಲ.
ಸೊ ಶ್ರಾವಣಿ ಅವ್ರು ನೋಡಿ, ಎಂಜಾಯ್, ಫುಲ್ ಜಾಲಿ ಜಾಲಿ ಎಂಜಾಯ್. ನೀ ಕುಳ್ಕೋಕ್ ಮುಂಚೆ ಯಾತ ಕೇಳಿ ಸೆಲ್ಕೋ, ಕೊಲಕ ಬೇಡ ಬಳಕ ಬೇಡ ಸೆಲ್ಕೋ, ನೀ ಹೇಳ್ಬಿಟ್ಟಂತ. ಹ್ಮ್ ನಿಮ್ಮ ಒಡಲು ಹುಣ್ಣಿಮೆ ನಾನಿಲ್ಲಿ ಹಳದ ಮೇಲೆ ಕೊರಗದಿರಿ ಲಾಳೆ ಅಳಗಳ ಲಾಡೆ. ಸೊ ಗಾಯ್ಸ್, ಇಲ್ಲೊಬ್ರು ತೋರಿಸ್ತೀನಿ ನೋಡಿ. ಪಾಪ ಅವ್ರಮ್ಮ ಪಾಪನ ಹೆಂಗ್ ಹಿಡ್ಕೊಂಡಿದಾರ, ಅವ್ರ ಪಾಪನ ಆದರ್ಕಂತಾನಂತ ಪಾಪ ಕೈ ಹಿಡ್ಕೊಂಡಿದ್ದಾರೆ. ವೇಸ್ಟ್ ಫೆಲೋಗಳು, ವೇಸ್ಟ್ ಫೆಲೋಗಳು ಏನೋ ಮಾಡ್ತಾ ಇದಾರೆ ನೋಡಿ ಗಾಯ್ಸ್.
ಸ್ವಾತಿ ಬರೇ ಪುಣ್ಯ ಮಾತಾಡಿದ
ಸೊ ತಲೆ ಚಕ್ರ ಬಂತ?
ಇಲ್ಲ ಫ್ರೆಂಡ್ಸ್, ಅದೇನು ಆಡಿದಂಗೆ ಅನ್ಸಿಲ್ಲ.
ಇದು ಮಾತ್ರ ತಲೆ ಚಕ್ರ ಬಂತು. ಇದು ಸ್ವಲ್ಪ ಗೋಣ ನೋವ್ದು. ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್. ಅಕ್ಕ ಒಬ್ರೇ ಜಂಪ್ ಫುಲ್.
ಬಾಲಕ್ಕ ಎರಡು ಬೆಂಕಿಪಟ್ಟಣ ಬಿದ್ದರೆ ಎರಡು litre cool drinks. Cool drinks ಬೇಡ ಅಂದ್ರೆ ನೂರ ಐವತ್ತು ರೂಪಾಯಿ ಕ್ಯಾಶ್. ಒಂದೇ ಬೆಂಕಿ ಒಂದೇ ಬಾಲಲ್ಲಿ ಎರಡು ಬೆಂಕಿಪಟ್ಟಣ ಪಲ್ಟಿ ಆದ್ರೂ ಓಕೆ, ಅಥವಾ ತಳಗ್ ಬಿದ್ರು ಓಕೆ. ಅಕ್ಕ ಹಿಡ್ಕೊಳ್ಳಿ,
ಟ್ರೈ
ಶೂಟ್. ಅಲ್ಲೇ ಪಲ್ಟಿ ಆದ್ರೂ ಓಕೆ, ತಳಗ್ ಬಿದ್ರು ಓಕೆ.
ಕರೆಕ್ಟಾ? ಅಯ್ಯೋ ನಾಟಕ್ಕೆ
ಎಂತೊಂದು ಆಡ್ತೀರಕ್ಕ? ಒಂದು ಬಾಲಿಗೆ ಇಪ್ಪತ್ತು ರೂಪಾಯಿ. ಎರಡು ಬೆಂಕಿಪಟ್ಟಣ ಅಲ್ಲೇ ಪಲ್ಟಿ ಆದ್ರೂ ಓಕೆ, ತಳಗ್ ಬಿದ್ರು ಓಕೆ. ಎರಡು ಲೀಟ್ರ್ ಕೂಲ್ ಡ್ರಿಂಕ್ಸ್, ಎರಡು ಲೀಟ್ರ್ ಕೂಲ್ ಡ್ರಿಂಕ್ಸ್ ಬೇಡ ಅಂದ್ರೆ ನೂರ ಐವತ್ತು ರೂಪಾಯಿ ದುಡ್ಡು.
ಏನು ಎರಡು ಬಾಲು ಎರಡು ಬಿಸ್ಕೆಟ್ ಎರಡು ಬಿಸ್ಕೆಟ್ ಬಿಡ್ಬೇಕಾ?
ಎರಡು ಅಲ್ಲೇ ಪಲ್ಟಿ ಆದ್ರೂ ಓಕೆ, ತಳಗ್ ಬಿದ್ರು ಓಕೆ.
ಒಂದು ಬಿದ್ದರೆ
ಒಂದು ಬಿದ್ರೆ ನಮಗೆ, ಎರಡು ಬಿದ್ರೆ ನಿಮಗೆ.
ಎರಡ್ ಬೀಳ್ತಾವ ಅವು.
ಹೊಡಿಬೇಕಕ್ಕ, ಬಾಲು ನಮ್ದು, ಗುರಿ ನಿಮ್ದು ಅಕ್ಕ. ಹೊಡೆಯ ಹೊಡ್ತ ನಿಮ್ದು ಗುರಿ. <laughs> ಏನಿಲ್ಲ ಅಕ್ಕ, ಅಕ್ಕ ರಿಯಲ್ ಆಟ ಅಕ್ಕ, ಏನೇ ಇಲ್ಲ. ಬೆಂಕಿಪಟ್ಟಣ ಖಾಲಿ ಬೆಂಕಿಪಟ್ಟಣ ಇದು, ಖಾಲಿ ಬೆಂಕಿಪಟ್ಟಣ.
ಇಷ್ಟೇ ಗ್ಯಾಪ್ ನೋಡಿ, ಇಷ್ಟೇ ಅಲ್ಲ ಗ್ಯಾಪ್ ಇಷ್ಟೇ
ಅಳ್ಳಾಡ್ಸೋಣ ಅಳ್ಳಾಡ್ಸೋಣ ಜಲ್ದಿ ಗೊತ್ತಾಗಲ್ಲ. ಇದ್ರಾಗ ಏನಿಲ್ಲ ಅಕ್ಕ.
ಅಲ್ಲ ಏನಿಲ್ಲ ಬಿಡು, ಬೇಡ ಎಲ್ಲ.
ಏನಿಲ್ಲ, ತಡಿ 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 ಒಂದ್ ಸೆಕೆಂಡ್ ತಡಿಯಪ್ಪ. ಏನಿಲ್ಲ ಗೊತ್ತೈತೆ, ತಡಿ ಓ ಮರೆಯ, ನೀವು ಹಂಗ್ಯಾಕ್ ಮಾಡ್ತಾ ಇದ್ದೀರಾ?
ಏನಿಲ್ಲ.
ಓಕೆ, ರಿಯಲ್ ಬೆಂಕಿಪಟ್ಟಣ. ಓಕೆ, ಹಿಂಗ್ ಬಿದ್ರು ಓಕೆ.
ಒಂದ್ಸಲ ಬಗಲ ಬಗಲ ಇಟ್ಬಿಡು.
ಓಕೆ.
ಕೇಳಿ,
ಒಂದು ಬಾಲಿಗೆ ಇಪ್ಪತ್ತು ರೂಪಾಯಿ.
ಒಂದು ಬಾಲಿಗೆ ಇಪ್ಪತ್ತು, ಐವತ್ತಕ್ಕೆ ಮೂರು ಚಾನ್ಸ್. ಮೂರು ಸಲನು ಹೊಡೆದ್ನಿ ಅಂದ್ರೆ ಎರಡೆರಡು ಇಡ್ಲಿ, ಮೂರು ಎರಡು ಕೂಲ್ ಡ್ರಿಂಕ್ಸ್ ಕೊಡ್ತೀನಿ.
ನಿಜ ಬೀಳಲ್ಲ.
ಅಕ್ಕ ಇಲ್ಲಿ
ಚಿನ್ನಿ ನಡು ಕಾಡಿ ಚಿನ್ನಿ.
ಇಲ್ಲ.
ಅಕ್ಕ ಇಲ್ಲಿದೆ ಬಾಲ್.
ಸೊ ಯಾರನ್ನಾದ್ರೂ ನೈಟ್ ಭಯ ಪಡಿಸ್ಬೇಕಂದ್ರೆ ಭಯ ಪಡಿಸ್ಬೋದು ನೋಡಿ ಗಾಯ್ಸ್. ಸೊ ಬಲೂನ್ಸ್, ಚಿಕ್ಕ ಮಕ್ಳಿಗೆಲ್ಲ ಬಲೂನ್ಸ್ ಇದೆ ನೋಡಿ.
ತಡಿ ತಡಿ, ನಮ್ಮ ಅಕ್ಕ
ಸೊ ಯಾರು ಅಣ್ಣಾರು ಆಡ್ತಾರ?
ನಮ್ಮ ಅಕ್ಕ ಅಮೌಂಟ್ ಬೇಡ ನಾವು.
ಅಕ್ಕಾರ ಅಕ್ಕಾರ ಟ್ರೈ ಮಾಡ, ಟ್ರೈ ಟ್ರೈ.
ಅಯ್ಯೋ ತಾಯಿ, ಏ ವಿಡಿಯೋದಲ್ಲಿ
ನಮ್ಮ ಶ್ರೀವಾಣಿ ಅವ್ರು ಹಾಕ್ತಾರ ನೋಡಿ ಈಗ.
ನೂರೈವತ್ತು ಒಂದು
ಕರೆಕ್ಟ್ ಆಗಿ ಹಾಕ್ಬೇಕು ನೀನು, ಕರೆಕ್ಟ್ ಹಾಕ. ಅಯ್ಯ, ಒಂದೇ ಬಿತ್ತ, ಜಸ್ಟ್ ಮಿಸ್, ಎರಡು ಬೀಳ್ಬೇಕ.
ಅಕ್ಕ ಏನಿಲ್ಲ, ಖಾಲಿ ಬೆಂಕಿಪಟ್ಟಣ. ಹೊಡೆ ಅಕ್ಕ. ನಮ್ಮ ದೊಡ್ಡ ಅಕ್ಕ, ಇನ್ನೊಂದು ಅಕ್ಕ ಒಟ್ಟಿಗೆ ಹೊಡಿಬೇಡ್ರಿ.
ಅಯ್ಯೋ ಟುಸ್ ಪಟಾಕಿ ಚಾವ.
ಹೊಡಿ ಅಕ್ಕ.
ಬರ್ಲಿ ಬರ್ಲಿ, ಎಲ್ಲಿದ್ದೆ ಎಲ್ಲಿದ್ದೆ ಇಲ್ಲಿ ತನ.
ನಮ್ಮಣ್ಣ ಹೊಡಿತಾರೆ.
ಹಾ, ಅಣ್ಣವ್ರು ಟ್ರೈ ಮಾಡ್ತಾರೆ ಈಗ. ಗಾಯ್ಸ್, ಇದೆಲ್ಲ ಮಿಡೀಸ್ ಮಿಡೀಸ್ ಡ್ರೆಸ್ ಎಲ್ಲ ಇದಾವ್ ನೋಡಿ, ಚೆನ್ನಾಗಿದಾವಲ್ಲ ಎಲ್ಲ ಕಲರ್ಸ್. ಗಾಯ್ಸ್, ಮಿಡಿ ತಗೊಂತಾ ಇದೀವಿ. ಸೊ ಇದೊಂದು ತಗೊಂತಾ ಇದೀವಿ, ಇದೊಂದು ತಗೊಂತಾ ಇದೀವಿ. ನಮ್ಗೆ ಇದು ಇಷ್ಟ ಆಯ್ತು, ಸೊ ಅದಕ್ಕೋಸ್ಕರ ಇವೆರಡು ತಗೊಂತಾ ಇದೀವಿ. ಸೊ ಇನ್ನೂ ಭಾಳ ಇದಾವ, ಬಟ್ ನನಗೆ ಅದಿಷ್ಟ ಇಲ್ಲ, ಸೊ ಇದೇ ಇಷ್ಟ ಆಯ್ತು, ನಾನು ಅದಕ್ಕೆ ಇವೆರಡು ತಗೊಂಡೆ. ಹ್ಮ್ ಬೇಡ. ಸೊ ಇಲ್ಲಿ ಇಯರಿಂಗ್ಸ್ ಅದಾವ. ಸೊ ಇದ್ರಲ್ಲಿ ಒಂದು ಪರ್ಚೇಸ್ ಮಾಡ್ತೀನಿ ನಾನೀಗ.
ಇದೊಂದು ತೊಗೊಂಡೆ ನಾನು. ಇಲ್ಲೆಲ್ಲ ಚೆನ್ನಾಗಿದ್ವು. ಸೊ ಇದ್ರಲ್ಲಿ ಏನು ಶಾಪಿಂಗ್ ಮಾಡಿದ್ನಿ ಅಂದರೆ ಇಯರಿಂಗ್ಸ್ ತೊಗೊಂಡೆ. ಸೊ ಕ್ಲಿಪ್ಪು, ಕ್ಲಿಪ್, ಇಯರಿಂಗ್ಸ್ ತೊಗೊಂಡಿದ್ದೀನಿ. ಇದೊಂದು ಹೇರ್ ಬ್ಯಾಂಡ್ ತೊಗೊಂಡಿದ್ದೀನಿ ನೋಡಿ ಗೈಸ್. ಎಲ್ಲ ಚೆನ್ನಾಗಿದ್ವು, ಎಲ್ಲ ತಗೊಳಕ್ ಮನ್ಸಾಯ್ತು, ಬಟ್ ದುಡ್ಡಿಲ್ಲಲ್ಲ, ಸೊ ಅದಕ್ಕೆ ಅಷ್ಟೇ ತೊಗೊಂಡೆ ನಾನು. ಗೈಸ್, ಜಾತ್ರೆ ಎಲ್ಲ ಮ್- ನೋಡಿ, ಎಕ್ಸಿಬಿಷನ್ ಎಲ್ಲ ಆಡಿ, ಸೊ ಮನೆಗೆ ಬಂದಾಯ್ತು. ಸೊ ನನ್ನ ವಿಡಿಯೋ ಕೊನೆಯವರೆಗೂ ನೋಡಿದರೆ thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಭಾಳ important. Thank you so much watch it.